ಕುಡಿತದ ಚಟದಿಂದ ಇಡೀ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿರುವ ರಾಜ್ಯದ ಲಕ್ಷಾಂತರ ಕುಟುಂಬದ ಬಾಳಿಗೆ ಬೆಳಕಾದ ಪೂಜ್ಯರಾದ ವೀರೇಂದ್ರ ಹೆಗ್ಗಡೆಯವರ ಸೇವೆ ಅನನ್ಯವಾದದ್ದು ಎಂದು ಸಮಾಜ ಸೇವಕ, ಕಾಂಗ್ರೆಸ್ ಮುಖಂಡ ರಾಜುಗೌಡರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಅಂಡಿಗನಾಳ ಗ್ರಾಮದ ಕೆವಿ ಭವನದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಶುಕ್ರವಾರ ಸಾವಿರದ ಎಂಟುನೂರ ಹತ್ತೊಂಬತ್ತನೇ ಮದ್ಯವರ್ಜನಾ ಶಿಬಿರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಹೆಗ್ಗಡೆಯವರು ಇಂತಹ ಕಾರ್ಯಕ್ರಮದ ಮೂಲಕ ರಾಜ್ಯದ ವ್ಯಸನಮುಕ್ತ ಸಮಾಜ ನಿರ್ಮಾಣ ಮಾಡಲು ಹೊರಟಿದ್ದು ನಾವೆಲ್ಲರೂ ಕೈ ಜೋಡಿಸೋಣ ಎಂದರು. ಮದ್ಯವರ್ಜನಾ ಶಿಬಿರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಕೆ ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಧರ್ಮಸ್ಥಳದ ಧರ್ಮಾಧಿಕಾರಿಯಾದ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮಾಡುತ್ತಿರುವ ಅನೇಕ ಸಮಾಜಮುಖಿ ಕೆಲಸ ಕಾರ್ಯಕ್ರಮಗಳಲ್ಲಿ ಅತಿ ಮುಖ್ಯವಾದ ಕಾರ್ಯಕ್ರಮವಾಗಿದ್ದು, ಈ ಮದ್ಯವರ್ಜನಾ ಶಿಬಿರ ಕಾರ್ಯಕ್ರಮದ ಮುಖಾಂತರ ರಾಜ್ಯದ ಲಕ್ಷಾಂತರ ಕುಟುಂಬಗಳ ಬಾಳಿಗೆ ಬೆಳಕಾಗಿದ್ದಾರೆ ಎಂದರು. ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ನಗರಸಭೆ ಸದಸ್ಯ ಅನಿಲ್ ಕುಮಾರ್, ಸಾರ್ವಜನಿಕ ಆಸ್ಪತ್ರೆ ಆಯುಷ್ ಡಾಕ್ಟರ್ ವಿಜಯಕುಮಾರ್, ಜನಜಾಗೃತಿ ವೇದಿಕೆಯ ಸದಸ್ಯ ತ್ಯಾಗರಾಜ್, ಭಕ್ತರಳ್ಳಿ ಹೇಮಂತ್ ಕುಮಾರ್, ಎಸ್ ವಿಜಯಕುಮಾರ್, ನಗರಸಭೆ ಮಾಜಿ ಸದಸ್ಯ ಸುರೇಶ್, ಪ್ರಾದೇಶಿಕ ಯೋಜನಾ ನಿರ್ದೇಶಕರಾದ ತಿಮ್ಮನಾಯ್ಕ್, ಎಸ್ ವಿ ನಾಗರಾಜ್, ವೆಂಕಟಸ್ವಾಮಿ, ಧರ್ಮಸ್ಥಳ ಸಂಸ್ಥೆಯ ಜಿಲ್ಲಾ ಯೋಜನಾ ನಿರ್ದೇಶಕರಾದ ಪ್ರಶಾಂತ್, ತಾಲೂಕು ಯೋಜನಾ ನಿರ್ದೇಶಕರಾದ ಸುರೇಶ್ ಗೌಡ ಮುಂತಾದವರು ಹಾಜರಿದ್ದರು.
ಆದ್ದರಿಂದ ಬಂಧುಗಳೇ,
ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಇದನ್ನು ಸಂಸ್ಥಾಪಿಸಿ ಈ ದಿನ ಒಂದು ಸಾವಿರದ ಎಂಟುನೂರ ಹತ್ತೊಂಬತ್ತನೆಯ ಶಿಬಿರವನ್ನು ಈ ಶಿಡ್ಲಘಟ್ಟದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಇದರಿಂದ ನಾವು ಈ ಕಾಲಘಟ್ಟದಲ್ಲಿ ಏನು ನಾವು ಕುಡಿತಕ್ಕೆ ಒಳಗಾಗಿ ಸಮಾಜ ನಮ್ಮನ್ನು ಯಾವ ರೀತಿ ನೋಡ್ತದೆ ಅನ್ನೋದನ್ನ ನೀವು ಕುಡಿತ ಬಿಟ್ಟ ನಂತರ ತಮ್ಮ ಮನವರಿಕೆ ಆಗ್ತದೆ. ಈ ಒಂದು ಚಟವನ್ನು ಬಿಟ್ಟು ಸಮಾಜದ ಕೆಲಸಕ್ಕೆ ತಾವೆಲ್ಲ ಬರಬೇಕು. ಈ ಒಂದು ಈ ಒಂದು ಶಿಬಿರವನ್ನು ಏಳು ದಿವಸ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ.
ಒಂದು ಆ ಚಟಕ್ಕೆ ಒಂದು ಬಲಿಯಾಗಿ ಎಷ್ಟೋ ಕುಟುಂಬಗಳನ್ನ, ತೊಂದರೆ ಆಗಿರುವಂತಹ ಕುಟುಂಬಗಳನ್ನ ಅವ್ರನ್ನ ಸುಧಾರಿಸಬೇಕು, ಅವ್ರನ್ನ ಒಳ್ಳೆ ರೀತಿಯಲ್ಲಿ ಸಮಾಜದಲ್ಲಿ ಗುರುತಿಸುವಂತೆ ಮಾಡಬೇಕು, ಅವ್ರಿಗೂ ಒಂದು ಜೀವನ ಕಲ್ಪಿಸ್ಕೊಡ್ಬೇಕು, ಅವರ ಜೀವನನ ಒಳ್ಳೆಯ ಸುಗಮ ರೀತಿ ತರಬೇಕು ಅನ್ನೋ ಒಂದು ನಿರ್ಧಾರ ಮಾಡಿ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ನಮಗೆಲ್ಲ ತುಂಬಾ ತುಂಬಾ ಖುಷಿ ತರುವಂತ ವಿಚಾರ. ಇದಕ್ಕೆ ನನಗೆ ಈ ತರ ವಿಚಾರ ಹೇಳಿದ ತಕ್ಷಣನೇ ಹೇಳಿದೆ, ಖಂಡಿತ ಒಳ್ಳೆ ಕೆಲಸ ಮಾಡ್ತಿದ್ದೀರಿ, ಅದಕ್ಕೆ ನಮ್ಮ ಕಡೆಯಿಂದ ನಾವೆಲ್ಲ ಏನು ಸಹಕಾರ ಕೊಡಬೇಕು, ಸಪೋರ್ಟ್ ಕೊಡ್ಬೇಕು, ನಾವಿದ್ದೀವಿ, ನೀವು ಮಾಡಿ ಆ ಕೆಲಸಕ್ಕೆ ಅಂತ ಹೇಳಿದ್ವಿ. ಯಾಕೆ ಅಂತಂದ್ರೆ ಇವತ್ತು ಒಂದು ಒಬ್ಬರು ಯಾರು ಈ ಒಂದು ಏನು ಈ ಕುಡಿತದಿಂದ ಈ ಚಟಕ್ಕೆ ಯಾರು ಒಂದು ಬಲಿಯಾಗಿರ್ತಾರೆ ಅಂತವ್ರನ್ನ ಒಂದು ಹೊರಗಡೆ ತಂದು ಆ ಒಂದು ಕುಟುಂಬ.
ಹೆಚ್ಚು ಮದ್ಯಪಾನ ಸೇವಿಸುವುದರಿಂದ ಒಂದು ಕಡೆ ಸಾಮಾಜಿಕದಲ್ಲಿ ಸಮಾಜದಲ್ಲಿ ಗೌರವ ಕಡಿಮೆ ಆಗ್ತದೆ, ಕುಟುಂಬದಲ್ಲಿ ಗೌರವ ಇರೋದಿಲ್ಲ, ಆರ್ಥಿಕವಾಗಿ ದಿವಾಳಿ ಆಗ್ತಾರೆ, ಆರೋಗ್ಯವಾಗಿ ಕೂಡ ಕ್ಷೀಣಿಸ್ತಾರೆ. ಆ ಜೊತೆಗೆ ವಿಶೇಷವಾಗಿ ಆ ಒಂದು ಈ ನಮ್ಮ ಈ ಸಮಾಜದಲ್ಲಿ ಆ ಏನು ಆ ತಂದೆ ತಾಯಿ ಮಕ್ಕಳು ಹೆಂಡತಿ ಅನ್ನೋ ಒಂದು ಬಾಂಧವ್ಯಕ್ಕೆ ಅತ್ಯಂತ ಘೋರವಾದ ಪೆಟ್ಟು ಬೀಳ್ತಾ ಅಂತ ತಪ್ಪಾಗಲಾರದು. ಇಂಥ ಸಂದರ್ಭದಲ್ಲಿ ಎಲ್ಲವನ್ನು ಮನಗಂಡು ನಮ್ಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಏನಿದು ಸಮಾಜ ಒಂದು ದೊಡ್ಡ ಪಿಡುಗು, ಇದನ್ನ ಯಾವುದೇ ಕಾಯಿಲೆ ಅಲ್ಲ, ಯಾವುದೇ ಒಂದು ಮತ್ತೊಂದು ಸಮಸ್ಯೆ ಅಲ್ಲ, ಇದನ್ನು ಮನಸ್ಸು ಪರಿವರ್ತನೆ ಮಾಡೋದ್ರಿಂದ ಅವರನ್ನ ಬದಲಾಯಿಸಬೇಕನ್ನೋ ಒಂದು ಸಿದ್ಧಾಂತದ ಮೇಲೆ ಈ ಒಂದು ಯೋಜನೆಯನ್ನ ಇಡೀ ದೇಶಾದ್ಯಂತ, ಇಡೀ ರಾಜ್ಯಾದ್ಯಂತ ಸಾವಿರದ ಎಂಟುನೂರ ಹತ್ತೊಂಬತ್ತನೇ ಶಿಬಿರವನ್ನ ಇವತ್ತು ನಮ್ಮ ಶಿಡ್ಲಘಟ್ಟದ ಈ ವೀರಣ್ಣ ಕೆಂಪಣ್ಣ ಒಂದು ಸಭಾಂಗಣದಲ್ಲಿ ಆಚರಣೆ ಒಂದು ಆಯೋಜಿಸಿದ್ದಾರೆ.
ವಿದ್ಯಾರ್ಥಿ ಜೀವನದಲ್ಲಿ ಹೆಂಗ್ ಪ್ರಾರಂಭ ಆಯ್ತು? ಅವ್ರು ಫಸ್ಟ್ ಏನ್ ಮಾಡಿರ್ತಾರೆ, ತಾಯಿ ಹಾಲನ್ನೇ ಕುಡಿದು ಎಲ್ಲರೂ ಬೆಳೆದಿರ್ತಾರೆ. ನೆಕ್ಸ್ಟ್ ಏನ್ ಮಾಡ್ತಾರೆ, ಪೂರಕ ಆಹಾರ ಕೊಡ್ತಾರೆ. ಮುದ್ದೆ ತಿಂತೀರಾ, ರಾಗಿ ತಿಂತೀರಾ, ಜೋಳ ತಿಂತೀರಾ, ಅನ್ನ ತಿಂದು ಬೆಳೆದಂಥವ್ರು, ಯಾವ್ದೋ ಹಣ್ಣಿನ ಜ್ಯೂಸ್ ಕುಡ್ದಂಥವ್ರು. ಈ ಆಲ್ಕೋಹಾಲ್ ಸೇವನೆ ಯಾವಾಗಿಂದ ಪ್ರಾರಂಭ ಆಗುತ್ತೆ ಅಂತಂದ್ರೆ ಸವಾಸ ದೋಷದಿಂದ. ಈ ಸವಾಸ ದೋಷ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ, ಈ ವಿದ್ಯಾರ್ಥಿ ಜೀವನದಲ್ಲಿ ನಾವು ಕಂಪೇರ್ ಮಾಡ್ಕೊಳ್ಳೋಣ. ಈಗಿನ ಎಲ್ಲ ವಿದ್ಯಾರ್ಥಿಗಳು ಒಂದು ಚಟ ಏನು ಅಂದ್ರೆ, ಒಂದು ಬೈಕ್ ಅಂದ್ರೆ ಯಾವಾಗ ಪಾರ್ಟಿ ಕೊಡ್ತೀವಿ, ಬರ್ತ್ಡೇ ಅಂದ್ರೆ ಯಾವಾಗ ಪಾರ್ಟಿ ಕೊಡ್ತೀವಿ. ಪಾರ್ಟಿ ಅನ್ನೋದು ಎಲ್ಲಿಗೆ ಬಂದು ನಿಂತಿದೆ ಅಂತಂದ್ರೆ ಕುಡಿತಕ್ಕೆ ಬಂದು ನಿಂತಿದೆ. ಅಂದ್ರೆ ನೀವು ಕುಡಿಸಿದ್ರೆ ಮಾತ್ರ ಪಾರ್ಟಿ, ಕುಡಿಸಿದ್ರೆ ಮಾತ್ರ ಸ್ನೇಹಿತರು, ಕುಡಿಸಿದ್ರೆ ಮಾತ್ರ ನಮ್ಗೆಲ್ಲರೂ ಅನ್ನೋ ರೀತಿಯಾಗಿ ಸಮಾಜ ಸೃಷ್ಟಿಯಾಗ್ತದೆ. ಇದು.
ಅವರ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವ ನಿಟ್ಟಿನಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಒಪ್ಪಂದ ಮಾಡಿಕೊಂಡು ಪೂಜ್ಯ ಹೆಗ್ಗಡೆ ಅವರು ಬ್ಯಾಂಕ್ಗಳ ಮೂಲಕವಾಗಿ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಮಾದರಿಯಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ನಿಯಮ ಇದೆ, ಅದರ ಮುಖಾಂತರವಾಗಿ ಬ್ಯಾಂಕಿನಿಂದ ಹಣಕಾಸು ವ್ಯವಸ್ಥೆಯನ್ನು ಮಾಡಿಕೊಡುವಂತಹ ಬಿಸಿ ಮಾಡಲಾಗಿ ಸಂಸ್ಥೆ ಇವತ್ತೊಂದು ಬ್ರಿಡ್ಜ್ ಸ್ಟೋನ್ ಆಗಿ ಕೆಲಸವನ್ನು ಮಾಡ್ತಾ ಇದೆ. ಆ ಮೂಲಕವಾಗಿ ಕೋಟ್ಯಾಂತರ ರೂಪಾಯಿಯನ್ನ ಸಂಘದ ಸದಸ್ಯರ ಪಾವತಿ ಪಡ್ಕೊಂಡು ಅದನ್ನ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಬಳಕೆ ಮಾಡಿಕೊಂಡು ಮರುಪಾವತಿ ಮಾಡಿಕೊಂಡು.
ಪೂಜ್ಯರು ಇಲ್ಲಿ ಮಾಡುವಂತ ಕಾರ್ಯಕ್ರಮ ಕಡಿಮೆ ಖರ್ಚಿನಲ್ಲಿ, ಕಡಿಮೆ ದಿನದಲ್ಲಿ ಯಾರು ಈ ವ್ಯಸನಿಗಳಿದ್ದಾರೆ, ದುಶ್ಚಟದಲ್ಲಿ ಬಿದ್ದವರು ಯಾರಿದ್ದಾರೆ ಅವರನ್ನು ಗುರುತಿಸಿ ಮಾನಸಿಕವಾಗಿ, ದೈಹಿಕವಾಗಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಅವರ ಮನ ಪರಿವರ್ತನೆ ಮಾಡುವುದರ ಮೂಲಕ ಮಾತ್ರ ಪರಿವರ್ತನೆ ಸಾಧ್ಯ ಅಂತೇಳಿ ಇವತ್ತು ಸಾವಿರದ ಎಂಟುನೂರ ಹದಿನೆಂಟು ಮದ್ಯವರ್ಜನ ಶಿಬಿರದ ಮೂಲಕ ಎರಡು ಲಕ್ಷ ಜನರಿಗೆ ಇವತ್ತು ಅವರ ಬದುಕಿಗೆ ಒಂದು ಹೊಸ ಬೆಳಕು ಸಿಕ್ಕಿದೆ ಅಂತ ಹೇಳಿದ್ರೆ ಅದಕ್ಕೆ ಬಹಳ ಸಂತೋಷ ಆಗ್ತದೆ. ಇವತ್ತು ಯಾವ ಸಂಘ ಸಂಸ್ಥೆಯವರು, ಯಾವ ಸರ್ಕಾರದವರು ಮಾಡಿದಂತ ಕೆಲಸವನ್ನು ಇವತ್ತು ಪೂಜ್ಯ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಬಹಳ ಸಂತೋಷ ಆಗ್ತದೆ. ಅದರಿಂದ ಬಂಧುಗಳೇ, ಇದು ನಾನು ಇವತ್ತು ಅರ್ಧ ಗಂಟೆ ಭಾಷಣ ಮಾಡಿದ್ರೆ ಸಂಬಳ ಸಿಗುತ್ತೆ, ಆದ್ರೆ ಇದು ಒಂದು ದೇವಸ್ಥಾನದ ಪುಣ್ಯದ ಕೆಲಸ. ಒಂದು ಅಜೀರ್ಣಾವಸ್ಥೆಯಲ್ಲಿರುವಂತಹ ದೇವಸ್ಥಾನವನ್ನು ಪುನರ್ರಚನೆ ಮಾಡಿ, ಆ ದೇವಸ್ಥಾನದ ಗರ್ಭಗುಡಿಯಲ್ಲಿ ದೇವರನ್ನ ಪ್ರತಿಷ್ಠೆ ಮಾಡಿ ಅಭಿಷೇಕ ಮಾಡಿ, ಆ ಅಭಿಷೇಕ ಮಾಡುವಂತ ಏನು ಬ್ರಹ್ಮ ಕಲಶ ಅಂತ ಹೇಳ್ತೇವೆ. ಹಾಗೆಯೇ ಕುಡಿತದ ವ್ಯಸನಿಯ ಆ ಅವನ ಕತ್ತಲು ತುಂಬಿದ ಮನೆಗೆ ಈ ಬೆಳಕು ಕೊಡುವಂತ ಕಾರ್ಯಕ್ರಮವನ್ನು ನಮ್ಮೆಲ್ಲ ಗಣ್ಯರು ನಮ್ಮ ಜನಜಾಗೃತಿ ವೇದಿಕೆಯೊಂದಿಗೆ ಸೇರಿಕೊಂಡು ಮಧ್ಯವರ್ಜನ ಸಮಿತಿಯನ್ನು ರಚನೆ ಮಾಡಿ ಸುಮಾರು.